ನಮಸ್ಕಾರ ಎಲ್ಲರಿಗೂ ನೂತನ ಫುಡ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ತಿಂಗಳವರೆ ಕೊದ್ದೆಲ್ ಮಾಡ್ತಾ ಇದ್ದೀನಿ. ಅಂದರೆ white beans ಅಂತಾರೆ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ ಅದೇ ತಿಂಗಳವರೆ ಮತ್ತು ನಾವು ಸೌತೆಕಾಯಿ ಹಾಕಿ ಸಾಂಬಾರು ನಾವು ಕೊದ್ದೆಲ್ ಅಂತೀವಿ, ಸೂಪರಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ನಾನು ನಿನ್ನೆ ರಾತ್ರಿ ಒಂದು ನೂರೈವತ್ತು ಗ್ರಾಮ್ ತಿಂಗಳವರೆ ನೀರನ್ನು ತೊಳೆದು ಬಿಟ್ಟು ನೀರಲ್ಲಿ ನೆನೆ ಹಾಕಿದ್ದೆ. ಇವತ್ತು ನಾನು ಅದನ್ನು ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ಕುಕ್ಕರಿಗೆ ಹಾಕಿ ಒಂದು ಗ್ಲಾಸು ನೀರು, ಸ್ವಲ್ಪ ಉಪ್ಪು, ಆಮೇಲೆ ಒಂದೆರಡು ಆ್ಯಪಲ್ ಟೊಮೆಟೊ ಹಾಕ್ತಾ ಇದ್ದೀನಿ. ಟೇಸ್ಟ್ ಕೊಡುತ್ತೆ ಟೊಮೆಟೊ ಚೆನ್ನಾಗಿ. ಅದನ್ನು ಮೂರು ವಿಸಿಲ್ ತೆಗೆದ್ರೆ ಸಾಕು ಹೈ ಫ್ಲೇಮಲ್ಲಿ. ನಂತರ ಒಂದು ಪಾತ್ರೆಗೆ ಎರಡು ಗ್ಲಾಸು ನೀರು ಹಾಕಿ ಅದನ್ನು ಬಾಯ್ಲ್ ಮಾಡೋಣ. ಆಮೇಲೆ ಅರ್ಧ ಮಂಗಳೂರು ಸೌತೆಕಾಯಿನ ಅದರ ತಿರುಳನ್ನು ತೆಗೆದುಬಿಟ್ಟು ಈ ಥರ ಕಟ್ ಮಾಡಿ ತೊಳೆದಿಟ್ಕೊಂಡು ಅದಕ್ಕೆ ಕುದಿಯುವ ನೀರಿಗೆ ಹಾಕೋಣ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಮೀಡಿಯಮ್ ಗಾತ್ರದ ತೆಂಗಿನಕಾಯಿ ಅಥವಾ ದೊಡ್ಡ ಗಾತ್ರದ ತೆಂಗಿನಕಾಯಿದು ಅರ್ಧ ಭಾಗನ ಯೂಸ್ ಮಾಡ್ಕೋಬೇಕು. ಆಮೇಲೆ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪನೇ ಸ್ವಲ್ಪ ಹುಣಸೆ ಹುಳಿ ಸಾಕು, ಯಾಕಂದರೆ ನಾನು ಎರಡು ಟೊಮೆಟೊ ಯೂಸ್ ಮಾಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕಿ ಈಗ ಮಸಾಲೆಯನ್ನು ನುಣ್ಣಗೆ ರುಬ್ಕೋಬೇಕು. ಇದಲ್ಲದೆ ತಿಂಗಳವರೆಗೆ ಬೇರೇನು ವೆಜಿಟೇಬಲ್ ಹಾಕ್ಕೋಬೋದು. ಇದು ಬಾಳೆ ದಿಂಡು, ಆಮೇಲೆ ಚೈನೀಸ್ ಪೊಟೆಟೊ ಅಂತಾರಲ್ಲ, ಸಾಂಬ್ರೋಳಿ, ಆಮೇಲೆ ಬಸಳೆ ಆ್ಯಂಡ್ ಸ್ಪೀನಚ್, ಮಲ್ಬಾರ್ ಸ್ಪೀನಚ್ ಹಾಕಿ ಮಾಡ್ಬೋದು. ಅಂದರೆ ಎಳೆದು ಹಲಸಿನಕಾಯಿನ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಈ ಚೈನ ನೋಡಿ, ಈ ಮಂಗಳೂರು ಸೌತೆಕಾಯಿ ಕುದೀತಾ ಇದೆಯಲ್ಲ, ಈಗ ಇದಕ್ಕೆ ಉಪ್ಪು ಹಾಕಿ ಒಂದು ಸ್ವಲ್ಪ ಸೌಟಲ್ಲಿ ತಿರುವಿ ಇನ್ನು ಸ್ವಲ್ಪ ಬೇಯಿಸೋಣ ಒಂದು ಐದು ನಿಮಿಷ. ಬೆಂದಾದಮೇಲೆ ನೋಡಿ ಈಗ ಸುಮಾರಾಗಿ ಬೆಂದಿದೆ, ಕರೆಕ್ಟಾಗಿದೆ. ಈಗ ಬೆ ಇಷ್ಟು ಸಾಕು. ಈಗ ನಾವು ಕುಕ್ಕರ್ ಮುಚ್ಚಳ ತೆಗೆದುಬಿಟ್ಟು ಬೆಂದಿರುವ ಅವರೆಕಾಳನ್ನ ಹಾಕೋಣ. ಹಾಗೆ ಮಸಾಲೆ ರುಬ್ಬಿದಿದ್ದವಲ್ಲ ನುಣ್ಣಗೆ, ಅದನ್ನು ಹಾಕೋಣ. ಮಿಕ್ಸಿಗೆ ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕೋಣ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹೈ ಫ್ಲೇಮಲ್ಲಿ ಬಾಯ್ಲ್ ಹಾಕಬೇಕು. ಉಪ್ಪು ನೋಡಿಬಿಟ್ಟು ಹಾಕಬೇಕು. ನಾನು ಮಂಗಳೂರು ಸೌತೆಗೆ ಸ್ವಲ್ಪ ಹಾಕಿದ್ದೀನಿ ಉಪ್ಪು, ಅಂದರೆ ಮೊದಲೇ ಹಾಕಿದ್ದೆ ಅಲ್ವಾ, ನೋಡಿಬಿಟ್ಟೆ ಹಾಕಬೇಕು, ಜಾಸ್ತಿ ಹಾಕೋದು ಬೇಡ. ಈಗ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೆಂದರೆ ಸಾಕು. ನಮ್ಮದು ಅವರೆಕಾಯಿ ಅವರೆಕಾಳು ಅಂದರೆ ವೈಟ್ ಬೀನ್ಸಿದ್ದು ಕೊದ್ದೆಲು ರೆಡಿ ಆಗುತ್ತೆ. ತಿಂಗಳವರೆ ಕದ್ ಕೊದ್ದೆಲು ರೆಡಿ ಆಯಿತು. ಈಗ ನಾವು ಅದಕ್ಕೆ ಒಂದು ಒಗ್ಗರಣೆ ಕೊಡೋಣ. ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಅದನ್ನು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿ ರೋಸ್ಟ್ ಮಾಡಿ ಅದನ್ನು ಈಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ನೋಡಿ ಈಗ ಟೇಸ್ಟಿಯಾದ ತಿಂಗಳವರೆ ಕೊದ್ದೆಲು ರೆಡಿ ಆಯಿತು, ಸೂಪರಾಗಿರುತ್ತೆ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡೋಣ. ಅನ್ನ ಜೊತೆಗೆ ಇದನ್ನು ಸರ್ವ್ ಮಾಡೋಣ, ಚೆನ್ನಾಗಿರುತ್ತೆ. ಬೇರೆ ಏನು ಬೇಕಾಗಂತಿಲ್ಲ, ಇದೇ ಇದ್ದರೆ ಸಾಕು, ಸೂಪರ್ ಇರುತ್ತೆ. ನೀವು ಮಾಡಿ ನೋಡಿ. ಮಾಡಿದ ಮೇಲೆ ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.